ಪ್ರೀತಿ, ವಿಶ್ವಾಸ ಮತ್ತು ನೆಮ್ಮದಿಯು ಪರಮಾತ್ಮನಲ್ಲಿ ನಂಬಿಕೆಯ ಭಕ್ತಿ ಇಟ್ಟರೆ ಮಾತ್ರ ಸಾಧ್ಯ. ಸದ್ಗುರು ಮಾತಾ ಸುದೀಕ್ಷಾಜಿ ಮಹಾರಾಜ್. ವಿಶ್ವ ಬಂಧುತ್ವಕ್ಕಾಗಿ ನಿರಂಕಾರಿ ಮಿಷನ್ ವತಿಯಿಂದ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೆಯುವ ದಕ್ಷಿಣ ಭಾರತದ ನಿರಂಕಾರಿ ಸಂತ ಸಮಾಗಮದ ದಿವ್ಯ ಸಾನ್ನಿಧ್ಯವನ್ನು ಸದ್ಗುರು ಮಾತಾ ಸುದೀಕ್ಷಾಜಿ ಮಹಾರಾಜ್ ಅವರು ವಹಿಸಿದ್ರು. ಸದ್ಗುರು ನೀಡುವ ಬ್ರಹ್ಮಜ್ಞಾನವೇ ಮನುಷ್ಯನನ್ನ ಪರಮಾತ್ಮನೊಂದಿಗೆ ಜೋಡಿಸುವ ಮುಖಾಂತರ ಮನಸ್ಸಿನಲ್ಲಿ ಶಾಂತತೆ, ಸ್ಥಿರತೆ ಮೂಡುವುದು. ನಮ್ಮ ಜೀವನದಲ್ಲಿ ಪರಮಾತ್ಮನನ್ನ ಪರಿಚಯಿಸಿಕೊಳ್ಳಲು ಸಮಯದ ಸದ್ಗುರು ಬೇಕು. ನಾವು ಪರಮಾತ್ಮನಲ್ಲಿ ಪ್ರೀತಿ, ನಂಬಿಕೆ, ವಿಶ್ವಾಸವಿಟ್ಟು ಅಧ್ಯಾತ್ಮದಿಂದ ದೇವರನ್ನ ತಿಳಿದುಕೊಳ್ಳಬೇಕಾಗುತ್ತದೆ. ಸಮಾಗಮದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಕೇರಳ ಮತ್ತು ಅಂಡಮಾನ್ ನಿಕೋಬಾರ್ ರಾಜ್ಯದ ಮತ್ತು ದೇಶದ ವಿದೇಶಗಳಿಂದ ನಿರಂಕಾರಿ ಭಕ್ತರು ಸಮಾಗಮದಲ್ಲಿ ಪಾಲ್ಗೊಂಡು ಸದ್ಗುರು ಮಾತಾಜಿ ಅವರ ದರ್ಶನ ಪಡೆದು ಪಾವನರಾದರು. ಶೋಭಾಯಾತ್ರೆಯೊಂದಿಗೆ ಪ್ರಾರಂಭವಾದ ಸಮಾಗಮವು ನಿರಂಕಾರಿ ರಾಜಪಿತ ರಮ್ಮಿತ್ ಜಿ ಅವರು ವೇದಿಕೆಯನ್ನ ಹಂಚಿಕೊಂಡರು. ಸಮಾಗಮಕ್ಕೆ ಬಂದ ಭಕ್ತ ಮಹಾತ್ಮರು ತಮ್ಮ ತಮ್ಮ ಅನುಭವದ ವಿಚಾರಗಳನ್ನು ವೇದಿಕೆಯಲ್ಲಿ ಹಂಚಿಕೊಂಡರು. ಎರಡು ದಿನಗಳವರೆಗೆ ನಡೆಯುವ ನಿರಂಕಾರಿ ಸಂತ ಸಮಾಗಮವು ಅತಿ ಉತ್ಸಾಹದಿಂದ ನಡೆಯಿತು.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.